ವಿಶೇಷವಾಗಿ ಸ್ಮಶಾನದಲ್ಲಿ ಕೇಕ್ ಕತ್ತರಿಸಿ ಬುದ್ಧವಂದನೆ ಸಲ್ಲಿಸಿ ಬೌದ್ಧ ಉಪಾಸಕಿ ಶಿಕ್ಷಕಿ ರಾಧಾ ಸಿವೈ ಹುಟ್ಟುಹಬ್ಬ ಆಚರಣೆ. ಬೆಂಗಳೂರು. ಬುದ್ಧ ಬಾಬಾ ಸಾಹೇಬರ ಅನುಯಾಯಿ, ಪ್ರಗತಿಪರ ಚಿಂತಕಿ, ಬೌದ್ಧ ಉಪಾಸಕಿ ಹಾಗೂ ಶಿಕ್ಷಕಿಯಾಗಿರುವ ಕೋಲಾರ ಜಿಲ್ಲೆಯ ಮಾಲೂರಿನ ರಾಧಾ ಸಿವೈ ಅವರು ಮೈಸೂರು ಜಿಲ್ಲೆಯ HD ಕೋಟೆಯ ಕೆಜಿಹಳ್ಳಿಯ ಸ್ಮಶಾನದಲ್ಲಿ ಅಂತರಸಂತೆ ಬೌದ್ಧ ವಿಹಾರದ ಗೌತಮ ಬತೇಂಜಿಯವರ ಮಾರ್ಗದರ್ಶನದಲ್ಲಿ ಕೇಕ್ ಕತ್ತರಿಸಿ ಬುದ್ಧವಂದನೆ ಸಲ್ಲಿಸಿ 49ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಪ್ರಗತಿಪರ ಚಿಂತಕರು, ಬುದ್ಧರ ಅನುಯಾಯಿಗಳು ಆಗಮಿಸಿ ರಾಧಾ ಅವರ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ಮಶಾನದಲ್ಲಿ ಕೇಕ್ ಕತ್ತರಿಸಿ ಬುದ್ಧವಂದನೆ ಸಲ್ಲಿಸಿ ಪಂಚಶೀಲ ಬೋಧಿಸಿ ವೈಚಾರಿಕ ವೈಜ್ಞಾನಿಕ ಸಂದೇಶ ಮೂಡಿಸುವ ಮೂಲಕ ಜಾಗೃತಿ ಮೂಡಿಸಿದ್ದಾರೆ. ಈ ವೇಳೆ ಶಿಕ್ಷಕಿ ರಾಧಾ ಮಾತನಾಡಿ, ಸ್ಮಶಾನವೆಂದರೆ ಜನರಲ್ಲಿ ದೆವ್ವ ಭೂತ ಎಂಬ ಭಯದ ವಾತಾವರಣ ತಂದು ಜನರಲ್ಲಿ ಮೂಢನಂಬಿಕೆ, ಅಪಶಕುನ ಎಂದು ಬಿಂಬಿಸಿದ್ದಾರೆ. ಭಗವಾನ್ ಬುದ್ಧರು ಹುಟ್ಟು ಸಾವನ್ನ ಸಮಾನವಾಗಿ ನೋಡಬೇಕು ಅಂತ ತಿಳಿಸಿದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನ ಪಾಲಿಸಬೇಕು. ಹುಟ್ಟುಹಬ್ಬ ಅಂದರೆ ವಿಜೃಂಭಣೆಯಿಂದ ರೆಸಾರ್ಟ್ ಮತ್ತು ವೈಭವೀಕರಿಸಿ ಮಾಡೋದೊಂದೇ ಸರಳವಾಗಿ ಆಚರಣೆ ಮಾಡಬೇಕು. ಭಗವಾನ್ ಬುದ್ಧರ ವೈಜ್ಞಾನಿಕ ಧಮ್ಮವೇ ನಮಗೆ ಒಳ್ಳೆಯ ಮಾರ್ಗ ಎನ್ನುತ್ತಾ ಸ್ಮಶಾನಗಳು ಶಾಂತಿಯುತ ಸ್ಥಳಗಳು, ಇಂತಹ ಕಾರ್ಯಕ್ರಮಗಳು ಹೆಚ್ಚಾಗಿ ನಡಿಬೇಕು. ವೈಚಾರಿಕ ವೈಜ್ಞಾನಿಕ ಸಂದೇಶಗಳನ್ನು ನಾವು ಸಮಾಜಕ್ಕೆ ಸಾರಬೇಕಿದೆ. ಸ್ಮಶಾನದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳುವ ನನ್ನ ಬಹುದಿನದ ಕನಸು ನನಸಾಗಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂದರು.
ಈ ಸಂದರ್ಭದಲ್ಲಿ ನಾನು ರಾತ್ರಿನೇ ಹೇಳಿದ್ದೀನಿ ಬಂಧುಗಳೇ, ಹುಟ್ಟುಹಬ್ಬ ಸ್ವಲ್ಪ ವಿಶೇಷವಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೀನಿ. ಅದರ ಪ್ರಕಾರನೇ ಇವತ್ತು ಏನು ಸ್ಮಶಾನ ಅಂದ ತಕ್ಷಣ ಸಮಾಜದ ಜನರಲ್ಲಿ ಯಾವ ಭಾವನೆ ಬರುತ್ತೆ ಅಂತಂದ್ರೆ, ಅದೊಂದು ಅಪಶಕುನ, ಅದೊಂದು ದೆವ್ವಭೂತಗಳ ತಾಣ, ಅಲ್ಲಿ ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅನೇಕ ರೀತಿಯ ಕಥೆಗಳು ಕಟ್ಟಿರೋ ನಾವು ಪ್ರತಿದಿನ ನೋಡ್ತಿರ್ತೀವಿ. ಹಾಗಾಗಿ ನಾನು ಹೇಳೋದು, ಬುದ್ಧ ಭಗವಾನರು ಒಂದೇ ಮಾತನ್ನ ಹೇಳ್ತಾರೆ. ಅವರು ಹುಟ್ಟನ್ನ ಮತ್ತೆ ಸಾವನ್ನ ಎರಡನ್ನ ಸಮಾನವಾಗಿ ನಾವು ಸ್ವೀಕರಿಸ್ಬೇಕು, ಸುಖ ದುಃಖಗಳನ್ನ ಅಂತ ಹೇಳ್ತಾರೆ. ಅದರ ಪ್ರತೀಕವಾಗಿ ನಾವು ಹುಟ್ಟಿದ್ದೀವಿ, ಆದ್ರೆ ನಾನು ಬಂದ್ ಸೇರ್ತಕ್ಕಂಥ ಜಾಗ ಇದೇನೆ. ಹಾಗಾಗಿ ಇದನ್ನು ಕೂಡ ನಾವು ಗೌರವಿಸ್ಬೇಕು. ಇದು ಕೂಡ ನಾವು ಒಂದು ಒಳ್ಳೆ ಸ್ಥಳ, ಯಾವ ಅಪಶಕುನ ಅನ್ನೋದು ಇಲ್ಲ, ನಾವು ಮಾಡ್ಕೊಂಡಿರೋದಷ್ಟೇ. ಹಾಗಾಗಿ ನನ್ನ ಹುಟ್ಟುಹಬ್ಬವನ್ನ ಇಲ್ಲಿ ಮಾಡ್ಕೋತಿದ್ದೀನಿ ಅಂತಂದ್ರೆ ಅವೆಲ್ಲವನ್ನು ನಾವು ತೊರೆದು ನಾವು ವೈಜ್ಞಾನಿಕವಾಗಿ ಇವತ್ತು ಚಿಂತನೆ ಮಾಡಬೇಕಾಗಿದೆ. ಅದೇ.